ಮೇಲೆ ಗಾಡಿಯೊಳಗ ಹೆಂಗ ಹೆಂಗ ಆಗತದಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ಈ ಪ್ರೇಮ, ಈ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ಕಂಡು ಮಾಯಿ ಸಿಲುಕಲಿ ಜನ್ಮ, ಸಿಲುಕಿದ ಪಾಡು ನನ್ನದು. ಯಾರಿಗೂ ಇನ್ನು ಬರಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು.
ಒಳಗ ಸಿಕ್ಕರ ಬದರಿ ಹುಡುಗಿ ಒಡಪ ಕೇಳಿ ಬೆದರಿ, ಹಾ ಒಳಗ ಸಿಕ್ಕರ ಬದರಿ ಹುಡುಗಿ ಒಡಪ ಕೇಳಿ ಬೆದರಿ, ತುಂಬರ ಕೈಯಗ ತಿರುಗಿ ನಂಗ ತಿರುಗಿಸುತ್ತೇನ ಬುಗುರಿ ದಾರಿ ಮುದುರಿ, ಹೊಡತೇನ ಬತ್ತಲ ಕೊಬರಿ, ಏ ಹುಚ್ಚ ಕೂಡಿ ಕಲ್ಲ ಪಾಡಿನ ಹೋರಿ ಬಂದೇರಿ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಕ್ಕಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಕ್ಕಳಲ್ಲಿ, ಕನಸಲ್ಲೊಂದು ಆಸೆ ಹುಟ್ಟು ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ಹತ್ತ ಬಾರ ಹೀರೋ ಹೊಂಡ ತೋರಿಸುತ್ತೇನೆ ಇಂಗಲೆಂಡ, ಹತ್ತ ಬಾರ ಹೀರೋ ಹೊಂಡ ತೋರಿಸುತ್ತೇನೆ ಇಂಗಲೆಂಡ, ನೀ ಅದಿಯ ಬಾಲವಾಂಡ ನಾನಂತೂ ಜಗದ ಮಂಡ, ನೀ ಅದಿಯ ಬಾಲವಾಂಡ ನಾನಂತೂ ಜಗದ ಮಂಡ.
ಛೇ ಛೇ, ನಾವ್ನ ಅದೇನ ಅಂತಾರಲ್ಲ, ಕೆಲಸ ಇಲ್ಲದವ ಮನಸ್ಸು ಇಲ್ಲವಳ ಪ್ರೀ ಮನಿ ನೋಡ್ಕೋದ ಕೂತಿನ ಅಂತ ಆತ ಅರ್ಥ. ಓ ಯಪ್ಪ, ನನ್ನ ಪರಮಾತ್ಮ ಕೃಷ್ಣ ಪರಮಾತ್ಮ ಹಡ್ದಪ್ಪ, ನೀನು ಸಾವಿರಾರು ಹೆಣ್ಣು ಮಾಡ್ಕೊಂಡಿ, ಅದರಾಗ ಒಂದ ನನಗ್ ತೆಳಗ್ ಬೇಕೊಡು ಯಪ್ಪ. ನಾನು ಹುಡ್ಕೇಡಿ ಹುಡ್ಕೇಳ್ತಿದ್ದಿ ಸಾಕಾಯ್ ನಡದ ನನಗ. ಅದರಂದ ಒಂದ್ ಯಾವಾದ್ರ ಕೂಟರೆ ಕೂಳರೆ ಯಾವಾದ್ರ ಒಂದ್ ಕೊಟ್ಟು ಪುಣ್ಯ ಕೊಟ್ಕೋ, ಅವಳನೇ ಏನ್ರ ಮಾಡಿ ಕದಿ ಕಟ್ಕೋತ ಹೋತೀನಿ.
ಏನ್ರಿ ಇದು ನಡು ರಸ್ತದಾಗ ನಿಂತು ಏನೋ ವಟ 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 ಅನ್ನ ಕುಂತಿರಲ್ಲ, ಯಾರ ಸಂಬಂಧ?
ಅದೇ ರೀ ವಿಷಯ ಬಾತು, ಅವಳನ್ನು ನಾನು ಮನಸಾರೆ ಪ್ರೀತಿಸ್ತೀನಿ. ಅವಳು ಮನಸ್ಸಿಗೆ ಹೋದ ಹುಡುಗಿ, ಅವಳನ್ನೇ ನಾನು ಮನಸ್ಸಾಗಿ ಪ್ರೀತಿಸುತ್ತೀನ್ರಿ.
ಹೌದ್ರಿ, ನೀವು ಆಕಿನ ಪ್ರೀತಿಸಾಂತಿರ ಅನ್ನೋದು ಆಕಿಗೆ ಏನ್ರ ಮತ್ತ ಸುದ್ದಿ ಗೊತ್ತೈತೇನ್ರಿ?
ಹಂಗಿಲ್ಲ ಇರ್ಲಿ, ಪೈಲ ಒಂದ್ ಹೋಗಿ ಮತ್ ನೋಡ್ಕೋತ ನಡಿ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ.
ವಲ್ಯಪ್ಪ.
ಹೋ, ಎಷ್ಟರ ಐತಿ ಹುಡುಗಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ. ಹೋ, ಎಷ್ಟರ ಐತಿ ಹುಡುಗಿ ನಿನ್ನ ತಿಂಡಿ.
ಅಲ್ಲಲೇ, ನಾನು ಇವ್ನ ಅಲ್ಲಿ ಮಠ ಕುಂತ ನೋಡಂತೀನಿ. ಇವ್ ನೋಡ್, ಇಬ್ಬರದು ಎಳ ಹೊಲ್ದು ಇವಂದ ಎದ್ದೈತಿ. ಹುರ್ರಪ್ಪ, ತಪ್ಪು ತಿಳ್ಕೊಬೇಡ ಎನ್ನ, ತಪ್ಪು ತಿಳ್ಕೊಬೇಡ ಎನ್ನ.
ಬೇಡಿದವರಿಗೆ ಬೇಡಿದ ವರ ಕೊಡುವ ಜಗಲಿಂಗೇಶ್ವರ.